ಸರ್ದಾರ್ ವಲ್ಲಭಭಾಯ್ ಪಟೇಲ್ ಅವರ ನೂರ ಐವತ್ತನೇ ಜನ್ಮದಿನದ ಅಂಗವಾಗಿ ಮೈ ಭಾರತ್ ವೇದಿಕೆಯ ಮೂಲಕ ಸರ್ದಾರ್ ನೂರ ಐವತ್ತು ಏಕತಾ ಮಾರ್ಚ್ ಅಭಿಯಾನ ನವೆಂಬರ್ ಹದಿನೇಳರಂದು ಹಾಸನದಲ್ಲಿ ನಡೆಯಲಿದೆ ಅಂತ ಬಿಜೆಪಿ ಜಿಲ್ಲಾಧ್ಯಕ್ಷ ಸಿದ್ದೇಶ್ ನಾಗೇಂದ್ರ ತಿಳಿಸಿದ್ದಾರೆ. ಸರ್ದಾರ್ ವಲ್ಲಭಭಾಯ್ ಪಟೇಲ್ ಅವರ ನೂರ ಐವತ್ತನೇ ಜನ್ಮದಿನದ ಅಂಗವಾಗಿ ಸರ್ದಾರ್ ನೂರ ಐವತ್ತು ಏಕತಾ ಮಾರ್ಚ್ ಅಭಿಯಾನ ನವೆಂಬರ್ ಹದಿನೇಳರಂದು ಹಾಸನದಲ್ಲಿ ನಡೆಯಲಿದೆ. ಈ ಕಾರ್ಯಕ್ರಮದ ಉದ್ದೇಶ ಯುವಕರಲ್ಲಿ ರಾಷ್ಟ್ರಭಕ್ತಿ, ಏಕತೆ ಮತ್ತು ನಾಗರಿಕ ಹೊಣೆಗಾರಿಕೆಯ ಮನೋಭಾವ ಬೆಳೆಸುವುದಾಗಿದೆ ಅಂತ ಬಿಜೆಪಿ ಜಿಲ್ಲಾಧ್ಯಕ್ಷ ಸಿದ್ದೇಶ್ ನಾಗೇಂದ್ರ ತಿಳಿಸಿದ್ದಾರೆ.
ಪಕ್ಷದ ವತಿಯಿಂದ ಅಥವಾ ಇದರಿಂದ ಮಾಡಿರುವಂಥದ್ದಲ್ಲ. ಭಾರತ ಸರ್ಕಾರ ಸರ್ದಾರ್ ವಲ್ಲಭಾಯ್ ಪಟೇಲರ ನೂರ ಐವತ್ತನೇ ಜನ್ಮದಿನದ ಅಂಗವಾಗಿ ಅಕ್ಟೋಬರ್ ಮೂವತ್ತೊಂದನೇ ತಾರೀಕು ಸಾಂಕೇತಿಕವಾಗಿ ನಾವೆಲ್ಲರೂ ರಾಷ್ಟ್ರಾದ್ಯಂತ ಆಚರಿಸಿದ್ದೇವೆ. ಮುಂದುವರೆದ ಭಾಗವಾಗಿ ನವೆಂಬರ್ ಇಪ್ಪತ್ತೈದನೇ ತಾರೀಕು ಒಳಗಾಗಿ ಪ್ರತಿಯೊಂದು ಲೋಕಸಭಾ ಕ್ಷೇತ್ರದಲ್ಲಿ ಯುವ ಜನತೆಗೆ ಹಾಗೂ ಎಲ್ಲರಿಗೂ ಪ್ರೇರಣೆ ಆಗಿರ್ತಕ್ಕಂಥ ಸರ್ದಾರ್ ವಲ್ಲಭಾಯ್ ಪಟೇಲರ ನೂರ ಐವತ್ತನೇ ಜಯಂತಿಯ ಪ್ರಯುಕ್ತ ಒಂದು ಯೂನಿಟಿ ಮಾರ್ಚ್, ಅಂದರೆ ಒಂದು ಒಗ್ಗಟ್ಟಿನ ನಡಿಗೆ, ಇದನ್ನ ಆಯೋಜನೆ ಮಾಡುವಂಥದ್ದು, ಏಕತಾ ನಡಿಗೆ ಅಂತ ಅದನ್ನ ಕರಿಪಲ್ಟ ಕರೆಯಲ್ಪಟ್ಟಿದೆ. ಅದರ ಅಂಗವಾಗಿ ಈಗಾಗಲೇ ಡಿಸ್ಟ್ರಿಕ್ಟ್ ಯೂತ್, ನಮ್ಮ ಹಾಸನ ಜಿಲ್ಲೆಗೆ ಡಿಸ್ಟ್ರಿಕ್ಟ್ ಯೂತ್ ಆಫೀಸರ್ ಆಗಿರ್ತಕ್ಕಂಥ ಅಖಿಲ್ ಜಿ ಅವರು ಈಗಾಗಲೇ ಮಾತನಾಡಿದ್ದಾರೆ. ನಮ್ಮ ಜಿಲ್ಲೆಗೆ ರಾ ರಾಷ್ಟ್ರ ಭಾರತ ಸರ್ಕಾರದಿಂದ ಶ್ರೀಯುತ ಜಗ್ಗೇಶ್ ರವರನ್ನ, ಲೋಕಸಭಾ ಮಾನ್ಯ ರಾಜ್ಯಸಭಾ ಸದಸ್ಯರಾಗಿರ್ತಕ್ಕಂಥ ಜಗ್ಗೇಶ್ ರವರನ್ನ ಇಲ್ಲಿಗೆ ಉಸ್ತುವಾರಿಗಳನ್ನಾಗಿ ನೇಮಿಸಿದ್ದಾರೆ. ಅವರು ಸಹ ಹದಿನೇಳನೇ ತಾರೀಕು ಈ ಒಂದು ಏಕತಾ ನಡಿಗೆಯಲ್ಲಿ ಪಾಲ್ಗೊಳ್ತಾರೆ. ಜಿಲ್ಲೆಯಲ್ಲಿರ್ತಕ್ಕಂಥ ಸಂಸದರು, ಎಲ್ಲ ಪಕ್ಷದ ಶಾಸಕರುಗಳು, ಇದಕ್ಕೆ ಇದು ಏನು ಸರ್ ಒಂದು ಪಕ್ಷದ ಕಾರ್ಯಕ್ರಮ ಅಲ್ಲ. ಹಾಗಾಗಿ ಡಿಸ್ಟ್ರಿಕ್ಟ್ ಯೂತ್ ಆಫೀಸರ್ ಈ ಮೈ ಭಾರತ್ ಪೋರ್ಟಲ್ ಅಡಿಯಲ್ಲಿ ಏನು ಮಾಡ್ತಾ ಇದ್ದಾರೆ, ಅವರ ವ್ಯಾಪ್ತಿಯಲ್ಲಿ ಅವ್ರು ಹೋಗಿ ಅವ್ರನ್ನೆಲ್ಲರನ್ನೂ ಆಹ್ವಾನಿಸ್ತಾರೆ. ಎಲ್ಲ ಪಕ್ಷದ ಶಾಸಕರುಗಳು, ಎಲೆಕ್ಟೆಡ್ ರೆಪ್ರೆಸೆಂಟೇಟಿವ್ಸ್ ಅಷ್ಟೇ ಅಲ್ದಲೆ ಜೊತೆಗೆ ಜನಸಾಮಾನ್ಯರೆಲ್ಲರಿಗೂ ಇದು ಪಬ್ಲಿಕ್ ಅಪೀಲ್, ಎಲ್ಲರೂ ಈ ಒಂದು ನಡಿಗೆಯಲ್ಲಿ ಪಾಲ್ಗೊಳ್ಬೇಕು ಅಂತ ಹೇಳಿ. ಅದರಲ್ಲೂ ವಿಶೇಷವಾಗಿ ಏಕತಾ ನಡಿಗೆ ನಾವು ಈಗಾಗಲೇ ಮಾರ್ಗವನ್ನು ಸೂಚಿಸಿದಂಗೆ.
ಪತ್ರಿಕಾಗೋಷ್ಠಿಯಲ್ಲಿ ಬಿಜೆಪಿ ಯುವ ಅಧಿಕಾರಿ ಅಖಿಲ್, ಪ್ರಧಾನ ಕಾರ್ಯದರ್ಶಿ ಅಮಿತ್ ಶೆಟ್ಟಿ, ಗಿರೀಶ್ ಇತರರು ಉಪಸ್ಥಿತರಿದ್ದರು.